ಎಲ್ಲ ರೈತ ಬಾಂಧವರಿಗೂ Nataraja Agri Clinic ಮತ್ತು ಇನ್ಪುಟ್ಸ್ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತ. ಸೊ ಈ ದಿನ ಎಲ್ಲ ರೈತರಿಗೂ ಯಾವ ಬೆಳೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂತಂದರೆ ಕೋಕೋ ಅಂತನ್ನೋ ಬೆಳೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಈ ಕೋಕೋ ಅಂತಕ್ಕಂಥ ಬೆಳೆಯು ಒಂದು ಉತ್ತಮವಾದ ತೋಟಗಾರಿಕೆ ಬೆಳೆಯಾಗಿದೆ. ಸೊ ಪ್ಲಾಂಟೇಶನ್ ಕ್ರಾಪ್ ಅಂತಲೂ ನಾವು ಕರಿಬೋದು. ಸೊ ಈ ಕೋಕೋ ಬೆಳೆನ ಮುಖ್ಯವಾದ ಒಂದು ಗುಣಲಕ್ಷಣ ಏನು ಅಂತಂದರೆ ಇದನ್ನು ನೆರಳಿನಲ್ಲಿ ಬೆಳೀತಕ್ಕಂಥ ಒಂದು ಬೆಳೆ ಅಂತ ಕರಿತೀವಿ. ಸೊ ನಾರ್ಮಲಿ ಇದನ್ನು ವೆಸ್ಟರ್ನ್ ಕಂಟ್ರೀಸ್ ಏನು ಅಮೆಝಾನ್ ಅಂತಂತ ಸೌತ್ ಅಮೇರಿಕಾ ಕಂಟ್ರೀಸಲ್ಲಿ ಇದನ್ನು ಬೆಳೀತಾ ಇದ್ರು. ಸೊ ಇಂಡಿಯಾ ಅಂತ ಬಂತು ಅಂತಂತ ಕರೆದ್ರೆ ಈ ದಕ್ಷಿಣ ಭಾರತ ಅಂತ ಭಾಗದಲ್ಲಿ ಈ ಕೊಕ್ಕೋ ಬೆಳೆನ ಸುಮಾರು 35-40 ವರ್ಷದಿಂದನೂ ಬೆಳೀತಾ ಇದ್ದಾರೆ. ಸೊ ಇದೊಂದು ಉತ್ತಮವಾದ ಅಡಿಕೆ ಮತ್ತು ತೆಂಗು ಬೆಳೆನಲ್ಲಿಯೂ ಕೂಡ ಮಿಶ್ರ ಬೆಳೆಯಾಗಿ ಒಂದು ಬೆಳೆನ ಬೆಳಿಬೋದು. ಸೊ ಈ ಕೊಕ್ಕೋ ಬೆಳೆನ ನಾವು ನಾರ್ಮಲಿ ಏನಂತ ಕರಿತೀವಿ ಅಂತಂದರೆ ಅಡಿಕೆನಲ್ಲಿ ಒಂದು ಸೈಂಟಿಫಿಕಲಿ ಪ್ರೂವನ್ ಆಗಿರ್ತಕ್ಕಂಥ ಒಂದು ಉತ್ತಮವಾದ ಮಿಶ್ರ ಬೆಳೆಯಾಗಿದೆ. ಸೊ ಈ ಕೋಕೋ ಬೆಳೆಯೋದ್ರಿಂದ ರೈತರಿಗೆ ಏನು ಒಂದು ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಸೊ ಈ ಕೋಕೋ ಬೆಳೆ ಅಂತ ಬಂತು ಅಂದರೆ ಜನರಲಿ ಎರಡು ಥರ ವೆರೈಟೀಸ್ ಇರುತ್ತೆ. ಸೊ ಆ ವೆರೈಟೀಸ್ ಯಾವ ರೀತಿ ಡಿವೈಡ್ ಮಾಡಿರ್ತಾರೆ ಅಂದರೆ ಡಿಪೆಂಡಿಂಗ್ ಅಪಾನ್ the colour ಅಂತ ಕರಿತೀವಿ. ಸೊ ಒಂದು ಬಂದ್ಬಿಟ್ಟು ಕ್ರಿಯಲ್ಲೋ ಅಂತ ಕರಿತೀವಿ, ಇನ್ನೊಂದು ಫಾರೆಸ್ಟಿನೋ ಅಂತ ಕರಿತೀವಿ. ಸೊ ಇಲ್ಲಿ ನಾವು ಏನು ಮುಖ್ಯವಾಗಿ ಅಂದರೆ ತೂಕದಲ್ಲಿ ಯಾವುದೇ ರೀತಿಯಾಗಿ ವ್ಯತ್ಯಾಸ ಇರೋದಿಲ್ಲ. ಸೊ ಈ ಒಂದು ಬೆಳೆನ ಕೊಕ್ಕೋ ಬೆಳೆನ ಅಡಿಕೆನಲ್ಲಿ ಬೆಳೆದ ಮಿಶ್ರ ಬೆಳೆಯಾಗಿ ಬೆಳೆದ್ರಿಂದ ಏನು ಅನುಕೂಲ ಅಂತಂತಂದರೆ, ಸೊ ನಾವು ನೋಡ್ತಾ ಇದ್ದೀವಿ ಅಡಿಕೆನ ಒಂದು ಎಕರೆಗೆ ಸುಮಾರು 550ರಿಂದ 600 ಗಿಡ ನಾರ್ಮಲಿ ಪ್ಲಾಂಟಿಂಗ್ ಮಾಡ್ತೀವಿ. ಸೊ ಈ ಒಂದು ಅಡಿಕೆನಲ್ಲಿ ನಾವು ಜನರಲಿ 20 ಅಡಿಗೊಂದು ನಾವು ಕೊಕ್ಕೋ ಬೆಳೆನ ಹಾಕಿದ್ವು ಅಂತಂದ್ರೂ ಕೂಡ ಒಂದು ಎಕರೆಗೆ 100ರಿಂದ 150 ಗಿಡನ ನಾವು ಬೆಳಿಬೋದು. ಸೊ ಇದನ್ನ 20 ಅಡಿ ಒಂದು ಅಂತರದಲ್ಲಿ ಎರಡು ಅಡಿಕೆ ಗಿಡಕ್ಕೆ ಒಂದು ನಾವು ಬೆಳೆನಾಗಿ ಹಾಕಿದ್ವು ಅಂತಂದರೆ ಹಾಕಿದ 2 ವರ್ಷದಿಂದಲೇ ಈ ಒಂದು ಬೆಳೆ ಇಳುವರಿನ ಕೊಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಈ ಒಂದು ಬೆಳೆನಲ್ಲಿ ಮುಖ್ಯವಾಗಿ ರೈತರು ಏನು ನೋಡ್ಕೊಬೇಕು ಅಂದರೆ ಪ್ರೂನಿಂಗ್ ಅಂತ ಕರಿತೀವಿ. ಸೊ ಹಾಕಿದ ಒಂದು ವರ್ಷದಿಂದ ಬೆಳೆನ ನಾವು ಈ ಕೊಂಬೆಗಳನ್ನ ನಾವು ಕಟ್ ಮಾಡ್ತಾ ಇದ್ವು ಅಂತಂದರೆ ಬೆಳೆಯ ಬೆಳವಣಿಗೆನ ನಾವು ಸಂರಕ್ಷಿಸ್ಬೋದು. ಮತ್ತೆರಡನೇದಂದರೆ ಅವರೇಜ್ ವೆಯ್ಟಲ್ಲಿ ಬ್ರಾಂಚಸ್ನ ಜಾಸ್ತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಕೊಯ್ಲಿಗೆ ಈಸಿ ಆಗುತ್ತೆ. ಮತ್ತೆರಡನೇದು ಇನ್ನೊಂದೇನು ಅಂತಂದರೆ ಈ ಕೋಕೋ ಬೆಳೆನ ಬೆಳೆಯೋದ್ರಿಂದ ಈಗ ಅಡಿಕೆ ಬೆಳೆನಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಈ ಕೋಕೋ ಬೆಳೆಯಿಂದ ಸಿಕ್ಕಾಪಟ್ಟೆ ಆರ್ಗ್ಯಾನಿಕ್ ಮ್ಯಾಟರ್ ಅಂತ ಏನು ಕರಿತೀವಿ, ಎಲೆಗಳು ಸಿಕ್ಕಾಪಟ್ಟೆ ಬೀಳೋದ್ರಿಂದ ಈ ಬೆಳೆದ ಬೆಳೀತಕ್ಕಂಥ ಪ್ರದೇಶದಲ್ಲಿ ನಾವು ಕಳೆನ ಯಶಸ್ವಿಯಾಗಿ ನಿಯಂತ್ರಣ ಮಾಡ್ಬೋದು. ಎರಡನೇದು ಇನ್ನೊಂದು ಏನಂದರೆ ಈ ಹಸಿರೆಲೆ ಗೊಬ್ಬರ ನಮಗೆ ಫ್ರೀಯಾಗಿ ಭೂಮಿಗೆ ಆಡೋದ್ರಿಂದ ಮಣ್ಣಿನ ಒಂದು ಭೌತಿಕ ಗುಣಲಕ್ಷಣ ಕೂಡ ರಕ್ಷಿಸ್ಬೋದು. ಮತ್ತು ಈ ಬೇಸಿಗೆ ಟೈಮಲ್ಲಿ ನಾವು ನೋಡ್ತಾ ಇದ್ದೀವಿ ಅಡಿಕೆ ಬೆಳೆ ಅಂತ ಬಂತು ಅಂತಂದರೆ ನೀರನ್ನು ನಾವು ಕೊಡ್ತಕ್ಕಂಥದ್ದು ತುಂಬ ಕಷ್ಟ ಆಗ್ತಾ ಇರುತ್ತೆ ನಾವು ಅವಶ್ಯಕತೆಗೆ ತಕ್ಕಂತೆ. ಸೊ ಇಂತಹ ಸಂದರ್ಭದಲ್ಲಿ ನಾವು ಕೋಕೋ ಬೆಳೆನ ಬೆಳೆದು ಅಂತಂದರೆ ಮಿಶ್ರ ಬೆಳೆಯಲ್ಲಿ ನಾವು ಕೊಟ್ಟಿರ್ತಕ್ಕಂಥ ನೀರನ್ನು ಸಾಕಷ್ಟು ದಿನ ತೇವಾಂಶನ ಭೂಮಿನಲ್ಲಿ ಕಾಪಾಡ್ಬೋದು. ಸೊ ಎರಡನೇದು ಇನ್ನೊಂದು ಕಮರ್ಷಿಯಲಿ ನಾವು ಬಂತು ಅಂದರೆ ಕೋಕೋ ಬೆಳೆನ ಯಾಕೆ ಹಾಕಬೇಕು ಅಂತಂತ ಬಂತು ಅಂತಂದರೆ ಇವತ್ತು ನಾವು ನೋಡ್ತಾ ಇದೀವಿ ಮಾರ್ಕೆಟ್ ಅಂತಂತ ಪ್ರೈಸ್ ಅಂತ ಬಂತು ಅಂದರೆ ಕಳೆದ ಒಂದು 3-4 ವರ್ಷದಿಂದ ನೋಡ್ತಾ ಇದ್ದೀವಿ ಪ್ರತಿ ಕೆ ಜಿಗೆ 300ರಿಂದ 350 ರೂಪಾಯಿ ಕೆ ಜಿ ಇದೆ. ಸೊ ಈ ವರ್ಷದ ಮಾರ್ಕೆಟ್ ಪ್ರೈಸ್ ಬಂದು ಅವರೇಜ್ 60ರಿಂದ 62 ಸಾವಿರ ರೂಪಾಯಿ ಪ್ರತಿ ಕ್ವಿಂಟಲಿಗೆ ಮಾರ್ಕೆಟ್ ಪ್ರೈಸ್ ಇದೆ. ಸೊ ಈ ಒಂದು ಕೋಕೋ ಬೆಳೆನಲ್ಲಿ ಆವರೇಜ್ ನಾವು ಚೆನ್ನಾಗಿ ಒಳ್ಳೆ ವೆರೈಟೀಸ್ನ ಹೈಬ್ರಿಡ್, ಸೊ ಈಗ CCRP varieties ಅಂತ ಬರುತ್ತೆ. ಸೊ ವಿಟಲ ಹೈಬ್ರಿಡ್ ಸೆಲೆಕ್ಷನ್ ಅಂತ ಕೆಲವೊಂದು ಸೀರೀಸ್ ಆಫ್ ಹೈಬ್ರಿಡ್ಸ್ ಬರುತ್ತೆ, ವಿಟಲ ಸೆಲೆಕ್ಷನ್ ಅಂತ, ವಿಟಲ ಹೈಬ್ರಿಡ್ಸ್ ಅಂತ. ಸೊ ಈ ರೀತಿಯಾದ ಹೈಬ್ರಿಡ್ಸ್ನ ಹಾಕಿ ನಾವು ಸರಿಯಾದ ಸಮಯದಲ್ಲಿ ಪ್ರೂನಿಂಗ್ನ ನಾವು ಮಾಡ್ದು ಅಂತಂದರೆ ಪ್ರತಿ ಗಿಡಕ್ಕೆ ಆವರೇಜ್ 1ರಿಂದ 1.5 kg ಬೆರ್ರೀಸ್ನ ನಾವು ತಗೊಬೋದು. ಮೂರನೇ ಒಂದು ಉತ್ತಮವಾದ ಉಪಯೋಗ ಏನು ಅಂತಂದರೆ, ಒನ್ಸ್ ನಾವು ಈ ರೀತಿಯಾದ ಕೋಕೋ ಬೆಳೆನ ನಾವು ಅಡಿಕೆ ಬೆಳೆನಲ್ಲಿ ಹಾಕಿದ್ವು ಅಂತಂದರೆ ಜೈವಿಕ ವೈವಿಧ್ಯತೆನ ನಾವು ಜಾಸ್ತಿ ಮಾಡ್ಬೋದು. ಅಂದರೆ ಸೊ ಈ ಕೋಕೋ ಬೆಳೆನಲ್ಲಿ ನಾವು ಹಾಕಿದ್ವು ಅಂತಂದರೆ ಹೂವಿನ ಸಂಖ್ಯೆ ಜಾಸ್ತಿ ಆಗುತ್ತೆ. ಸೊ ಒನ್ಸ್ ಫ್ಲವರ್ಸ್ ಜಾಸ್ತಿ ಆಯಿತು ಅಂತಂದರೆ ನಿಮ್ಮ ತೋಟಗಳಿಗೆ ಬರ್ತಕ್ಕಂತಹ ಹನಿ ಬೀಸ್ ಅಥವಾ ಪಾಲಿನೇಟರ್ಸ್ ಅಂತ ಏನು ಕರಿತೀವೋ ಅವುಗಳ ಸಂಖ್ಯೆ ಜಾಸ್ತಿ ಆಗೋದ್ರಿಂದ ಇಂಡೈರೆಕ್ಟಾಗಿ ನಿಮ್ಮ ಅಡಿಕೆ ಬೆಳೆನ ಒಂದು ಇಳುವರಿನಲ್ಲಿಯೂ ಕೂಡ ನಿಮಗೆ ಡ್ರಾಸ್ಟಿಕ್ಕಾಗಿ ಜಾಸ್ತಿ ಆಗ್ತಕ್ಕಂಥ ಒಂದು ಅಡ್ವಾಂಟೇಜ್ ಇರುತ್ತೆ. ಸೊ ಮೂರನೇದು ಇನ್ನೊಂದೇನೆಂದರೆ, ಸೊ ಕೆಲವೊಂದು ಸತಿ ಕೆಲವೊಂದು ಬೆಳೆಗಳು ಅಂತ ಬಂದು ಅಡಿಕೆ ಅಥವಾ ತೆಂಗು ಅಂತ ಬಂತು ಅಂದರೆ ಪೋಸ್ಟ್ ಹಾರ್ವೆಸ್ಟ್ ಟೆಕ್ನಾಲಜಿ ಅಂತ ಕರಿತೀವಿ. ಕೊಯ್ಲಿನೋತ್ತರ ಚಟುವಟಿಕೆಗಳು ಅಂತ ಏನು ಕರಿತೀವೋ, ಸೊ ಅಡಿಕೆ ಕೆಡವೋದೇ ಇರ್ಬೋದು, ಕೊಯ್ಸೋದೇ ಇರ್ಬೋದು, ಬಣ್ಣ ಕಟ್ಟೋದೇ ಇರ್ಬೋದು, ಈ ರೀತಿಯಾದ ಕೊಯ್ಲಿನೋತ್ತರ ಚಟುವಟಿಕೆಗಳು ಅಥವಾ ಪೋಸ್ಟ್ ಹಾರ್ವೆಸ್ಟ್ ಆ್ಯಕ್ಟಿವಿಟೀಸ್ ಅಂತ ಏನು ಕರಿತೀವೋ ತುಂಬ ಕಷ್ಟ ಇರುತ್ತೆ. ಮತ್ತು ಲೇಬರ್ಸ್ನು ಜಾಸ್ತಿ ತಗೊಳೋದು ನಾವು ನೋಡಿದ್ದೀವಿ ಅಡಿಕೆ ಬೆಳೆನಲ್ಲಿ ಅಥವಾ ಇನ್ನೊಂದು ಹಾರ್ಟಿಕಲ್ಚರ್ ಕ್ರಾಪ್ಸಲ್ಲಿ. ಆದರೆ ಈ ಒಂದು ಕೊಕ್ಕೋ ಬೆಳೆದ ಒಂದು ಗುಣಲಕ್ಷಣ ಏನು ಅಂತಂದರೆ ಯಾವುದೇ ರೀತಿಯಾದ ಸ್ಕಿಲ್ಡ್ ಲೇಬರ್ಸ್ ಅವಶ್ಯಕತೆ ಇಲ್ಲ. ಒನ್ಸ್ ಈ ರೀತಿಯಾದ ಕೊಕ್ಕೋ ಮೆಚುರಿಟಿ ಆಯಿತು ಅಂತಂದರೆ ಸೊ ಈ ರೀತಿಯಾಗಿ ಯೆಲ್ಲೋ ಕಲರಿಗೆ ಟರ್ನ್ ಆಗುತ್ತೆ. ಸೊ ಒನ್ಸ್ ಈ ರೀತಿಯಾಗಿ ಕಲರ್ ಟರ್ನ್ ಆಯಿತು ಅಂತಂದರೆ ಅದು ಹಾರ್ವೆಸ್ಟಿಗೆ ಬಂದಿದೆ ಅಂತಂತ ಒಂದು ಇಂಡಿಕೇಶನ್. ಸೊ ಈ ಕಲರ್ ಬಂದಾದಮೇಲೆ ಈ ಬೆರ್ರೀಸ್ನ ತಗೊಂಡು ಅಂದರೆ ಕೊಕ್ಕೋ ಫ್ರೂಟ್ಸ್ನ ಹಾರ್ವೆಸ್ಟ್ ಮಾಡಿ ಸೊ ಪೀಸ್ ಮಾಡಾದ್ಮೇಲೆ ಈ ರೀತಿಯಾಗಿ ಬೆರೀಸ್ ಬರುತ್ತೆ. ಸೊ ಒನ್ಸ್ ಈ ರೀತಿಯಾಗಿ ನಾವು ಬೆರೀಸ್ನ ರಿಮೂವ್ ಮಾಡಾದ್ಮೇಲೆ ಸೊ ಇದನ್ನು ಅಟ್ಲೀಸ್ಟ್ ಒಂದು 3 ದಿನ ಶೇಡಲ್ಲಿ ಡ್ರೈ ಮಾಡಬೇಕು. ಶೇಡಲ್ಲಿ ಡ್ರೈ ಮಾಡೋದ್ರ ಜೊತೆಗೆ ಸೊ ನಾರ್ಮಲಿ ರೈತರು ಏನು ಪ್ರಾಕ್ಟೀಸ್ ಮಾಡಬೇಕು ಅಂದರೆ ಪ್ರತಿ ದಿನಕ್ಕೂ 2 ಸತಿ, ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ. ಸೊ ಈ ರೀತಿಯಾಗಿ ತಿರುவோದ್ರಿಂದ ಏನಾಗುತ್ತೆ ಅಂದರೆ ಸೊ ಈವನ್ನಾಗಿ ಡ್ರೈ ಆಗೋದು. ಎರಡನೇ ದಿನ ಏನಂದರೆ ಒಂದು 3 ದಿನ ಶೇಡಲ್ಲಿ ಡ್ರೈ ಮಾಡೋದ್ರ ಜೊತೆಗೆ ಸೊ ಒಂದು 4ರಿಂದ 5 ದಿನ ಡೈರೆಕ್ಟ್ ಸನ್ಲೈಟಲ್ಲಿ ಪ್ರತಿದಿನ 4ರಿಂದ 5 ಅವರ್ ಡ್ರೈ ಮಾಡೋದ್ರಿಂದ ಸೊ ಉತ್ತಮವಾಗಿ ಒಂದು ಕ್ವಾಲಿಟಿನ ಪಡಿಬೋದು. ಸೊ ಎರಡನೇ ದಿನೊಂದೇನು ಕೊಕ್ಕೋ ಬೆಳೆನ ಬೆಳೆಯೋದಕ್ಕೆ ಯಾಕೆ ಒಂದು ಮುಖ್ಯತೆ ನಾವು ಕೊಡೋದಕ್ಕೆ ರೈತರಿಗೆ ಇಷ್ಟಪಡ್ತೀವಿ ಅಂದರೆ, ಸೊ ಬೇರೆ ಬೆಳೆಗಳಾಯಿತು ಅಂತಂದರೆ ಬರ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಇರುತ್ತೆ, ರೋಗಗಳು ಇರ್ಬೋದು, ಕೀಟ ಬಾಧೆ ಇರ್ಬೋದು. ಆದರೆ ಈ ಕೋಕೋ ಗಿಡಕ್ಕೆ ಬರ್ತಕ್ಕಂಥ ಸಮಸ್ಯೆಗಳು ತುಂಬ ಕಡಿಮೆ. ಸೊ ಅದರಿಂದ ಈ ರೈತರುಗಳಿಗೆ ಯಾವುದೇ ರೀತಿಯಾದ ಒಂದು ಕಷ್ಟಕರವಾದ ಒಂದು ಬೇಸಾಯ ನಿರ್ವಹಣೆ ಇರೋದಿಲ್ಲ. ಎರಡನೇ ದಿನೊಂದೇನು ಅಂದರೆ ನಾವೀಗ ಈ ಅಡಿಕೆ ಬೆಳೆನಲ್ಲಿ ಈ ರೀತಿಯಾಗಿ ಕೋಕೋ ಬೆಳೆಯೋದ್ರಿಂದ ಯಾವುದೇ ರೀತಿಯಾದ ಎಕ್ಸ್ಟ್ರಾ ಮೇಂಟೆನೆನ್ಸ್ ಅಂದರೆ ಗೊಬ್ಬರ ನಿರ್ವಹಣೆ ಇರ್ಬೋದು, ನೀರಿನ ನಿರ್ವಹಣೆ ಮಾಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಎರಡನೇದು ಇನ್ನೊಂದೇನು, ಅತಿ ಹೆಚ್ಚಾಗಿ ನೀರನ್ನ ಕೊಡ್ತಕ್ಕಂತಹ ಒಂದು ಅವಶ್ಯಕತೆಯೂ ಕೂಡ ಕೋಕೋ ಬೆಳೆಗೇನು ಇರೋದಿಲ್ಲ. ಸೊ ಇನ್ನೊಂದು ನಾವು ಇಲ್ಲಿ ನೋಡ್ತಾ ಇದ್ದೀವಿ, ಒನ್ಸು ಕೋಕೋ ಎಲೆ ಬೆಳೀತು ಅಂತಂತಂದರೆ ಇದರಿಂದ ಬೀಳ್ತಕ್ಕಂಥ ಎಲೆ ಸಂಖ್ಯೆನೂ ಕೂಡ ಜಾಸ್ತಿ ಇರುತ್ತೆ. ಒನ್ಸ್ ಈ ಎಲೆ ಬಿತ್ತು ಅಂತಂದರೆ ಈ ಒಂದು ಭಾಗದಲ್ಲಿ ಬರ್ತಕ್ಕಂಥ ಕಳೆನೂ ಕೂಡ ಕಡಿಮೆ ಆಗುತ್ತೆ. ಒನ್ಸ್ ನೀವು ಈ ಬೇಸಿಗೆ ಸಮಯದಲ್ಲಿ ನೀರನ್ನ ಕೊಟ್ಟಂತಹ ನೀರು ಕೂಡ ಸಾಕಷ್ಟು ದಿನ ತೇವಾಂಶ ಭೂಮಿನಲ್ಲಿ ಇರೋದ್ರಿಂದ ಸೊ ಒಂದು ಅಡಿಕೆ ಬೆಳೆನಲ್ಲಿ ಉತ್ತಮವಾದ ಒಂದು ಮಿಶ್ರ ಬೆಳೆ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಸೊ ಸುಮಾರು ಏನಿಲ್ಲ ಅಂತಂದ್ರೂ ಕೂಡ ಸುಮಾರು 10ರಿಂದ 12 ಅಡಿ ಯಾವುದೇ ರೀತಿಯಾಗಿ ಕಳೆ ಬೆಳೆದಿಲ್ಲ. ಮತ್ತು ಅತ್ಯಂತ ಸಾಕಷ್ಟು ಎಲೆಗಳನ್ನ ಬಿದ್ದಿರೋದನ್ನ ನೋಡ್ತಾ ಇದ್ದೀವಿ ಈ ಒಂದು ಪ್ರದೇಶದಲ್ಲಿ. ಸೊ ಇಲ್ಲೂ ನೋಡ್ತಾ ಇದ್ದೀವಿ. ಸೊ ಅಡಿಕೆ ಬೆಳೆನಲ್ಲಿ ನಾವು ಇವಾಗ ನೋಡ್ತಾ ಇದ್ದೀವಿ, ರಾಂಗಾಗಿ ರೈತರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಸಾಕಷ್ಟು ಕಳೆನಾಶಕನ ಬಳಸ್ತಕ್ಕಂಥದ್ದು, ಅತಿ ಹೆಚ್ಚಾಗಿ ಉಳುಮೆ ಮಾಡ್ತಕ್ಕಂಥದ್ದನ್ನ ನಾವು ಪ್ರಾಕ್ಟೀಸ್ ಮಾಡ್ತಾ ಇದೀವಿ. ಈ ರೀತಿಯಾದ ನಾವು ಮಿಶ್ರ ಬೆಳೆನ, ತೋಟಗಾರಿಕಾ ಮಿಶ್ರ ಬೆಳೆಗಳನ್ನ ಅಳವಡಿಸ್ಕೊಂಡು ಅಂತಂದರೆ ಸೊ ರೈತರಿಗೆ ಬರ್ತಕ್ಕಂಥ ಖರ್ಚು ಕಡಿಮೆ ಆಗುತ್ತೆ ಮತ್ತು ತೋಟನೂ ಆರೋಗ್ಯವಾಗಿ ಕಾಪಾಡ್ಕೊಬೋದು. ಎರಡನೇದು ಇನ್ನೊಂದೇನು ಅಂದರೆ, ಇದು ಯಾಕೆ ಅಡಿಕೆನಲ್ಲಿ ಉತ್ತಮವಾದ ಬೆಳೆ ಅನ್ನೋದಕ್ಕೆ ಕಾರಣ ಏನು ಅಂತಂದರೆ ಟೈರ್ ಸಿಸ್ಟಮ್ ಅಂತ ಕರಿತೀವಿ. ಅಡಿಕೆನಲ್ಲಿ ಒಂದು ಬೆಳೀತು ಅಂತಂದರೆ ಸೊ ಕೊಕ್ಕೋ ಬೆಳೆಗೆ ಮತ್ತು ಅಡಿಕೆ ಬೆಳೆಗೆ ಯಾವುದೇ ರೀತಿಯಾಗಿ ಬೆಳಕಿನಲ್ಲಿ ಕಾಂಪಿಟೇಷನ್ ಆಗೋದಿಲ್ಲ. ಸೊ ಅದರಿಂದ ಅಡಿಕೆನಲ್ಲಿ ಉತ್ತಮವಾದ ಒಂದು ಮಿಶ್ರ ಬೆಳೆಯಾಗಿ ಕೊಕ್ಕೋನ ರೈತರು ಬೆಳೀತಕ್ಕಂಥದ್ದು ಭಾರಿ ಒಳ್ಳೆಯದು. ಎರಡನೇದು ಇನ್ನೊಂದೇನೆಂದರೆ, ಸೊ ಒಂದು ಎಕರೆಗೆ ಆವರೇಜು 150ರಿಂದ 200 ಗಿಡ ಬೆಳೆದು ಅಂತಂದರೆ, ಸೊ ಒಂದು ಗಿಡಕ್ಕೆ 1ರಿಂದ 1.5 ಕೆಜಿ ತಗೊಂಡು ಅಂದರೂ ಕೂಡ ಒಂದು ಎಕರೆಗೆ ಇಲ್ಲಿ ರೈತರು 1ರಿಂದ 1.5 ಕ್ವಿಂಟಾಲು ಈ ಥರ ಡ್ರೈ ಬೆರ್ರೀಸ್ನ ತಗೊಬೋದು. ಸೊ ಇವತ್ತಿನ ಮಾರ್ಕೆಟ್ ಪ್ರೈಸ್ ಬಂದು 60ರಿಂದ 62 ಸಾವಿರ ರೂಪಾಯಿ ಇದೆ. ಸೊ ಅವರೇಜ್ ಏನಿಲ್ಲ ಅಂತಂದ್ರೂ ಕೂಡ ರೈತಂಗೆ ವಾರ್ಷಿಕವಾಗಿ ಈ ಕೊಕ್ಕೋ ಬೆಳೆ ಬೆಳೆಯೋದ್ರಿಂದ 70ರಿಂದ 75 ಸಾವಿರ ರೂಪಾಯಿ ಆನ್ಯುವಲ್ ಇನ್ಕಮ್ ಬರುತ್ತೆ. ಮತ್ತು ಆ ತೋಟಕ್ಕೆ ಮಾಡ್ತಕ್ಕಂಥ ಗೊಬ್ಬರ ಇರ್ಬೋದು, ಲೇಬರ್ ನಿರ್ವಹಣೆನ ಈ ಕೊಕ್ಕೋ ಬೆಳೆನಲ್ಲಿ ನಾವು ಈಸಿಯಾಗಿ ಅಡಿಕೆ ಬೆಳೆನ ನಿರ್ವಹಣೆ ಮಾಡ್ಬೋದು. ಮತ್ತು ಎರಡನೇದು ಇನ್ನೊಂದೇನೆಂದರೆ, ಸೊ ಕೋಕೋ ಬೆಳೆಗೂ ಮತ್ತು ಅಡಿಕೆ ಬೆಳೆಗೂ ಕೂಡ ಯಾವುದೇ ರೀತಿ ಕಾಂಪಿಟೇಷನ್ ಇರೋದಿಲ್ಲ. ಸೊ ಎಲ್ಲ ರೈತರುಗಳು ಕೂಡ ಧೈರ್ಯವಾಗಿ ಕೋಕೋ ಬೆಳೆನ ಅಡಿಕೆ ಬೆಳೆನಲ್ಲಿ ಮಿಶ್ರ ಬೆಳೆಯಾಗಿ ಬೆಳಿಬೋದು. ಸೊ ಎಲ್ಲ ರೈತರು ಕೂಡ ಸೊ ಕೊಕ್ಕೋ ಬೆಳೆನ ಅಳವಡಿಸ್ಕೊಳ್ಳಿ, ಮಣ್ಣಿನ ಆರೋಗ್ಯನ ಕಾಪಾಡಿ ಮತ್ತು ನಿಮ್ಮಲ್ಲಿ ರಿಸೋರ್ಸ್ನ ರೀಸೈಕಲ್ ಮಾಡಿ. ಸೊ ನಾವು ನೋಡ್ತಾ ಇದ್ದೀವಿ, ಒಂದೇ ಜಮೀನಲ್ಲಿ ಒಂದೇ ರೀತಿಯಾದ ಬೆಳೆ ಬೆಳೆಯೋದ್ರಿಂದ ರೈತರಿಗೆ ಲಾಭ ಕಡಿಮೆ. ಸೊ ಈ ರೀತಿಯಾದ ಮಿಶ್ರ ಬೆಳೆ ಬೆಳೆದು ಅಂತಂದರೆ ಯಾವುದಾದ್ರೂ ಒಂದು ಬೆಳೆನಲ್ಲಿ ನಷ್ಟ ಆದರೂ ಕೂಡ ಈ ಎರಡನೇ ಬೆಳೆನಲ್ಲಿ ಮಿಶ್ರ ಬೆಳೆನಲ್ಲಿ ನಾವು ಬೆಳೆದು ಅಂತಂದರೆ ಆರ್ಥಿಕವಾಗಿ ಲಾಭನ ಪಡಿಬೋದು ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.